ಹೆಸರು ಶ್ರೇಯಾ. ಇಂದು ನಾನು ಹೇಳುತ್ತಿರುವ ಚಿಂತನ ಸಮಯ. ಜಗತ್ತಿನಲ್ಲಿ ಒಂದೇ ಸಮನಾಗಿ ನೋಡುವುದು ಅದು ಸಮಯ ಮಾತ್ರ. ಬಡವನಿಗೂ ಒಂದೇ, ಶ್ರೀಮಂತನಿಗೂ ಒಂದೇ. ಸಮಯ ಎಲ್ಲವನ್ನೂ ಓಡಿಸುತ್ತದೆ, ಆದರೆ ಸಮಯ ವೇಗವಾಗಿ ಓಡುವುದಿಲ್ಲ. ಸಮಯ ಎಲ್ಲರನ್ನೂ ನಿಲ್ಲಿಸುತ್ತದೆ, ಆದರೆ ಸಮಯ ತಾನೆಂದೂ ನಿಲ್ಲುವುದಿಲ್ಲ. ಒಮ್ಮೆ ಅರ್ಜುನ ಶ್ರೀಕೃಷ್ಣನ ಹತ್ರ ಕೇಳ್ತಾನೆ, ಈ ಗೋಡೆಯ ಮೇಲೆ ಒಂದು ಸಂದೇಶ ಬರಿ, ಅದು ಹೇಗಿರಬೇಕು ಅಂದರೆ, ಖುಷಿಯಲ್ಲಿದ್ದಾಗ ಓದಿದರೆ ದುಃಖವಾಗಬೇಕು, ದುಃಖವಾಗಿದ್ದಾಗ ಓದಿದರೆ ಸಂತೋಷವಾಗಬೇಕು. ಆಗ ಶ್ರೀಕೃಷ್ಣ ಬರಿತಾನೆ, ಈ ಸಮಯ ಕಳೆದು ಹೋಗುತ್ತದೆ. ಹೌದು, ಸಮಯ ಹೋದರೆ ಅದನ್ನು ಮತ್ತೆ ಪಡೆಯಲು ಸಾಧ್ಯವಿಲ್ಲ. ನಾವು ಜೀವನದಲ್ಲಿ ಯಾರಿಂದಲೂ ಕಲಿಯಲಾರದನ್ನು ಸಮಯ ಸಂದರ್ಭ ಕಲಿಸುತ್ತದೆ. ಹೆಚ್ಚಾಗಿ ಮನುಷ್ಯರು ಏನು ಹೇಳ್ತಾರೆ ಅಂದರೆ, ಸಮಯ ತುಂಬ ಬಲಶಾಲಿ ಅಂತ, ಅದರಲ್ಲಿ ತುಂಬ ಶಕ್ತಿ ಇರುತ್ತೆ. ಸಮಯ ನಮಗೆ ಕಾಣುವುದಿಲ್ಲ, ಆದರೆ ನಮಗೆ ಎಲ್ಲವನ್ನೂ ತೋರಿಸಿ ಹೋಗುತ್ತೆ. ಅದಕ್ಕೆ ಈ ಸಮಯದ ಬಗ್ಗೆ ಭಯ ಭಕ್ತಿಯಿಂದ ಇರಬೇಕಾಗುತ್ತೆ. ಇದು ಪ್ರತಿಯೊಬ್ಬರ ಆಲೋಚನೆ ಕೂಡ ಹೌದು. ತಮ್ಮ ತಮ್ಮ ಅನುಭವದ ಪ್ರಕಾರ ಆಲೋಚನೆ ಇರುತ್ತೆ. ಎಲ್ಲೋ ಒಂದು ಕಡೆ ಇದು ಸತ್ಯವೂ ಹೌದು. ಆದರೆ ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ಬೆಳಿಬೇಕು ಅಂತ ಇರ್ತಾನೋ ಅವನು ಸಮಯಕ್ಕೆ ತುಂಬ ಹೆದರ್ತಿರ್ತಾನೆ. ಆದರೆ ಮೊದಲು ಈ ಸಮಯವನ್ನು ಅರ್ಥ ಮಾಡ್ಕೊಂಡಿರಬೇಕಾಗುತ್ತೆ. ಒಂದು ವೇಳೆ ನೀವು ಯಶಸ್ಸಿನ ದಾರಿಯಲ್ಲಿ ಮುಂದುವರಿಬೇಕು ಅಂತ ಇದ್ದರೆ ಮೊದಲು ಸಮಯವನ್ನು ಅರ್ಥ ಮಾಡ್ಕೊಳ್ಳಿ ಹಾಗೂ ಅದರ ಪ್ರಾಮುಖ್ಯತೆಯನ್ನೂ ಸಹ ಅರ್ಥ ಮಾಡ್ಕೊಳ್ಳಿ. ಇದು ತುಂಬ ಮುಖ್ಯ. ಕೊನೆಗೆ ಈ ಸಮಯ ಎನ್ನುವುದು ನಮ್ಮ ಅಂತ್ಯವನ್ನೂ ತೋರಿಸಿ ಹೋಗುತ್ತೆ. ನಾವು ಇದಕ್ಕೆ ತುತ್ತಾಗಲೇಬೇಕು. ಎಲ್ಲಿಯವರೆಗೂ ಈ ಸಮಯವನ್ನು ಗೌರವಿಸಿ, ಇದರ ಶಕ್ತಿ ಏನು ಅಂತ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿ. ಈ ಸಮಯದ ಜೊತೆ ಹೆಜ್ಜೆ ಇಟ್ಟು ಜೊತೆಯಲ್ಲಿ ನಡೆಯೋದನ್ನು ಕಲಿತುಕೊಳ್ಳಿ. ಆಗ ಎಲ್ಲವೂ ಸರಿ ಹೋಗುತ್ತೆ. ಸಮಯದ ಆಟಕ್ಕೆ ನಾವು ಕೈಗೊಂಬೆ. ಸಮಯ ಸರಿ ಇದ್ದಾಗ ನಾವು ಸರಿ ಇರೋಲ್ಲ, ನಾವು ಸರಿ ಇದ್ದಾಗ ಸಮಯ ಸರಿ ಇರೋಲ್ಲ, ಎಲ್ಲವೂ ಸರಿ ಇದ್ದಾಗ ನಾವೇ ಇರೋಲ್ಲ.